ಎಲ್ಲವೂ ಎಲ್ಲವೂ ನಾನಂದುಕೊಂಡಂತೇನೆ ನಡೀತಾ ಇದೆ. ಇಷ್ಟು ದಿನ ನಾ ಕಂಡ ಕನಸು ನನಸಾಗುವ ಸಮಯ ಎಂದು ಬಂದಂತಾಯಿತು. ಮಹೇಂದ್ರ, ನೀನಂದುಕೊಂಡಂತೆ ಸರ್ವ ಆಸ್ತಿಯಿಂದ ಇಬ್ಬರ ಹೆಸರಿನಲ್ಲಿ ಭಾಗ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಮೋಡಿಯಿಂದ ಆ ವಕೀಲನಿಗೆ ಮಂಕು ಬಡಿಸಿ ಸರ್ವಾಸ್ತಿಯನ್ನ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ಇಷ್ಟ ಬಂದ ಇನಿಯನೊಂದಿಗೆ ಹಾಯಾಗಿ ಕಾಲ ಕಳೀತೀನಿ.
ಯವ್ವ ಮಮ್ಮಿ
ಹಾ ಮಲ್ಲು.
ಆರಾಮದ?
ಹ್ಞೂ ಮಲ್ಲು.
ಇದು ಸುದ್ದಿ ಗೊತ್ತಾತನ?
ಯಾವ್ದು ಮಲ್ಲು?
ಶಿರೋಳ ಲಕ್ಷ್ಮ ಬಸರಾಗ ಹೇಳತ್ ನೋಡು.
ಹೌದಾ?
ಅದಕ್ಕೆ ನಿನ್ನೆ ಡೇಟ 13 ಡೇಟ 2 ಕ್ಯಾನ್ಸಲ್ ಮಾಡ್ಕೊಂಡಳ. ಕೂಸ ವಾಜ್ಯ ಆಗ್ಬಿಟ್ಟದತ್ತ, ಒಟ್ಟ ಕಡ್ಯಾಕ 8 ಮಂದಿ ಕೂಡಿ ಕಾಲು ಕೊಟ್ಟು ಜಗ್ಗಾಕತ್ತಾರತ್ತ, ಏನು ಬರಲ್ದು. ಅದಕ್ಕೆ 12 JCB ಹಚ್ಚಿ ಕಾರ್ಯಾಚರಣೆ ಮಾಡಾಕತ್ತಾರತ್ತ. ನನಗೂ ಕೇಳಿದ್ರು 1500 ಪಗಾರ ಕೊಡ್ತೀವಿ ಅಂದ್ರು ನಾ ಹೋಗುದಿಲ್ಲ. ನೀವು ಎಲ್ಲಿ 15 ತೊಳೆದು ದಗದೈತಿಲ್ಲ. ದಾರ್ಯಾಗ ಅಪ್ಪರ್ ಭೇಟಿ ಆದ್ರು ಅದು ಕಾರ್ ಗಾಡಿ ಚಾವಿ ಇಸ್ಕೊರಪ್ಪ ಅವ್ರ ಕಡೆ ಕಾರ್ ಗಾಡಿ ತೊಗೊಂಡು ಕೋಟಿಗೆ ಬಾ ಅಂತ ಹೇಳಿದ್ರ ಆಯ್ತ್ರಪ್ಪ ರತ್ ಬಂದ್ಬಿಟ್ನ. ಅವಸರದಾಗ ಕಾರ್ ಗಾಡಿ ಚಾವಿ ಏನಾಯ್ತತ್ ನೋಡುವ, ಎಲ್ಲಿಟ್ಟಾರ ನೋಡಿ ಪಟ್ನ ಕೊಡು.
ಹಾ ಮಲ್ಲು, ಯಜಮಾನ್ರು ಕಾರ್ ತಗೊಂಡು ನಿನಗೆ ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು. ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಕೊಂಡು ಕಾಡಿಗೆ ಹುಡ್ಕಾಕ್ ಹೊಂಟೀನಲ್ಲ, ನಾನೆಂತ ದಡ್ಡಿ ಅಂತೀನಿ. ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದೇ ಚಾನ್ಸನ್ನ ಈ ಮಲ್ಲುಗೆ ಯಾಕೆ ಕೊಡಬಾರ್ದು?
ಯವ್ವ ನಿನಗಿದು ಕಾಯಂ ಚಟ ಐತೆ ಐತೆನ
ಆ ಯಾವ್ದ್ ಮಲ್ಲು?
ಒಬ್ಬೊಬ್ಬಕ್ಕೆ ಮಾತಾಡೋದು?
ಹಾಗೇನಿಲ್ವಲ್ಲ,
ಹಂಗೇನಾರ ಇತ್ತಂದ್ರೆ ಕಿರಾಣಿ ಅಂಗಡಿ 1.5 ರೂಪಾಯಿ ಎರಡು ಹಳದಿ ಕಲರ್ ಗುಳಿ ಸಿಗ್ತಾವ ನೋಡು. 8 ಬಾಗ ತೊಗೊಂಡ್ ಬಿಸಿನೀರಾಗ ತೊಗೊಂಡ್ ಮಕ್ಕೊಂಡ್ಬಿಡ್ದೇವು, ಕೌದಿ ಮುಸುಕ್ ಹಾಕೊಂಡ್ ನೆತ್ತ ಬಿಡುತ್ತ ಬೇಕಾದಂಗಿದ್ರು.
ಅದ್ರ ಅವಶ್ಯಕತೆ ನಿನಗ್ ತಾನೇ ಇರೋದು.
ನನಗೀಗಿಲ್ಲವ, ನನಗೆ ಮೊದಲು ಒಂದು ಅದು 7 ಹುಗ್ಗಿ ತಿಂದಿದ್ನಲ್ಲ ಅವತ್ತಾಗಿತ್ತು ನನಗೆ. ಅದನ್ನ ತೋಳನ ನೆತ್ತಿ ಏನು ಜಾಡಿಸ್ತೇವ ಯವ್ವ. 2 ಊರು ಮುನ್ಗಡೆ ರೊಕ್ಕ ತಕೊಂಡ್ರು ನೋಡು. ಕೆಲವೊಂದು ಮಂದಿ ಅದ್ರಾಗ ಮೀನು ಸಾಕಾಣಿಕೆ ಮಾಡಿದ್ರು. ಈ ಬೆಳಗಿತಕ್ ಜಮಖಂಡಿ ಹೋಟೆಲ್ ಸ್ಪೆಷಲ್ ಅಂತಾರಲ್ಲ ಮೀನ ತಿನ್ನಕ, ಅವು ನನ್ನ ಹೊಂಡದನ್ನುವ ನೋಡು ಬೇವು, ಅದಕ್ಕೆ ರುಚಿ ಐತೆ ಅವ್ರಿಗೆ ಭಾರಿ ಹಂಗಾತದು. ಅದು ಗುಳ್ಗಿ ತಗೋಬೇಕು ಕಡಿಮೆ ಆಕತ್. ಚಾವಿ
ಮಲ್ಲು, ಕೀ ಒಳಗಿದೆ, ಹೋಗ್ ತಗೋ.
ಎಲ್ಲಿ ದೇವ್ರ ಕೂಲ್ಯಾಗ ಐತಾವ?
ಬೆಡ್ರೂಮ್ನಲ್ಲಿ ಮಲ್ಲು.
ಯಾವ ಅನುಬಂಧವೋ ಜನುಮಗಳ
ನನಗೆ ಈಗ ಎಚ್ಚರ ಆತವ. ನಾ ಯಾವಾಗ ಮುಗಿದೈತೆ ಯಾವಾಗ ಪ್ಯಾಕ್ ಮಾಡಿ ನಿಂತು ಕೂತಿರ್ತೀನಿ. ಪಾದದಿಂದ ಎರಡು ನಮೂನಿ ಜಳಕ ಮಾಡ್ಬೇಕಲ್ಲ, ಹಿಂಗಾಗಿ ಅವಸರದಾಗಿರ್ತೀನಿ ನಾ. ಇರ್ಲಿಲ್ಲ ಅಂದ್ರೆ ನಾಳೆಗೆ ಮತ್ತೆ ಗಂಟ್ಲು ಸರಳ ಇರೋದಿಲ್ಲ, ನಾನು ಕೊಕ್ಕ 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 ಮಾಡ್ಕೊಂಡು ನಿಂತು ಬಿಡ್ತೈತೆ ಅದು. ಒಂದೀಟ್ ಜಳಕರ ಆಗ್ಬೇಕು ಇಲ್ಲ ಸ್ಟಿಂಗರ್ ಆಗ್ಬೇಕು ಅಂತಂದ್ರೆ ಬರ್ತೈತೆ ಅದು. ಅದು ನಾ ಹೆಂಗೆ ನಿಮ್ಮ ಬೆಡ್ರೂಮಿಗೆ ಹೋಗಕ್ಕೆ ಬರ್ತೈತೆ ಅಲ್ವಾ? ನಾ ಇಲ್ಲೇ ನಿಂತಿರ್ತೀನಿ ದೇವ್ರ ಗತೆ, ನೀನು ಹೋಗಿ ತೊಗೊಂಬಂದ್ಬಿಡ.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ ಮಲ್ಲು?
ಏನ್ರ ಹೆಚ್ಚು ಕಡಿಮೆ ಆಕ್ಕವ? ಮುಳ್ಳು ಮೇಲೆ ಅರಿಬಿ ಬಿದ್ರು, ಅರಿಬಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆ ತಾನೇ ಕೆಟ್ಟ ಹೆಸರು. ನೀ ಅದ್ರಾಗ ಈ ಕೋಳಿ ಪುಚ್ಚದ ಸೀರೆ ಉಟ್ಕೊಂಡ್ ಬಂದ್ಬಿಟ್ಟು ಮತ್ತೆ ಏನ್ ಏನಾರ ಅನಾಹುತ ಆಗೋಕ್ಕಿಂತ ಮೊದಲು ನಾವ ಶಾನ್ಯರ ಆಗ್ಬೇಕಲ್ಲವ. ಇವು ಪುಚ್ಚ ಕೋಳಿವ ಇಲ್ವೇ?
ಅಲ್ಲ ಮಲ್ಲು, ಇವು ನಿನ್ನುವ ಇವು.
ಅದ ಹತ್ರನ ಈಚೆ ಕಡೆ ಯಾರು ಕಿತ್ಕೊಂಡು ಹೋಗ್ಯಾರ ಅಂತೇಳಿ ಇವನ್ನ ಕಿತ್ಕೊಂಡು ಹೋದ್ ಹಚ್ಕೊಂಡ್ಬಿಡು, ಮತ್ತೆ ಇನ್ಯಾಕೆ ಉಳ್ಸಿ?
ಮುಂದಿನ ಸೀರೆ ಕೇಳೋನು ಮಲ್ಲು.
ಹ್ಞೂ, ಮುಂದಿನ ಸೀರೆ ಕೀಳ, ಆದ್ರೆ ಬಣದಾಗ ಎದ್ದು ಬೇಡ, ನ್ಯಾಚುರಲ್ ಇವ ಇರಲಿ. ಏನ ಯವ್ವ, ಹೋಗ್ಬೇ ಚಾವಿ ತಗೊಂಬ್ರು.
ಮಲ್ಲು, ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ?
ಹ್ಞೂ, ನನ್ನ ಮಕದಾಗ ಏನಾರ ರೇಣುಕಾ ಸ್ವಾಮಿ ಕಾಣಕತ್ತಾನ ನಿನಗೆ?
ಇಲ್ವಲ್ಲ.
ಹ್ಞೂ, ನಾ ಏನಾರ ಬೆಡ್ರೂಮ್ಗೆ ಆದದ್ ಸುದ್ದಿ ನಿನ್ನ ಗಂಡಗೆ ಗೊತ್ತಾಗಿ ಸಡ್ಡಿ ಖರ್ಚು ಅಡ್ಡ ಅನಿಸ್ವಲ್ಲ ನಾನು. ನಾವು ಅಲ್ಲಿವ, ನಾ ಇಲ್ಲೇ ನಿಂತಿರ್ತೀನಿ, ನೀನೇ ಹೋಗಿ ಚಾವಿ ತುಂಬ.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತನಾಡೋ ಅಭ್ಯಾಸ ನನಗಿಲ್ಲ. ನೀ ಮನಸ್ಸು ಮಾಡಿದ್ರ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದಕ್ಕತ್ತಿ. ನೀ ಹೂ ಅಂದ್ರೆ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ, ನಿನ್ನ ಅರಸಿನಂಗ ಇಟ್ಕೋತೀನಿ.
ಆದ್ರೆ ಒಂದಿಟ್ಟು ಊಟ ಗೀಟ ಚಲೋ ತಂಗ ಮಾಡಿಸ್ ದಮ್ ಮಾಡ, ಯವ್ವ. ಮುದೋಳ್ ಬ್ಯಾಟಿನ ನಾಯಿ ಮಾಡ್ದಂಗೆ ಮಾಡ್ಬೇಡ. ಹಾಂ, ಅದನ್ನ ಒಂದಕ್ಕೆ ಅಲ್ಲ, ಈ ಕೆಲವೊಂದಿಷ್ಟು ಮನಿ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹಿಂಗೆ ಇರ್ತೀರನು?
ಹೆಂಗ್ ಮಲ್ಲು?
ಆ ಮನ್ಯಾಗ ಗಂಡ್ರಕ್ಲೆ ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡುದು, ಮತ್ತೆ ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡುದು, ಲಾಸ್ಟಿಗೆ ಏನಾರ ಗಂಡುಗಳಿಗೆ ಗೊತ್ತಾತಂದ್ರೆ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ಹಾಕಿ ದರ್ಗಾ ಜೈಲ್ನ್ಯಾಗ ಬುರ್ಗಾ ತೆಗ್ಯಾಕ ಹಚ್ಬಿಡುದು, ಇಲ್ಲ ಸಣ್ಣಂಗೆ ಮರ್ಡ್ರ್ ಮಾಡಿ ದಾರ್ಯಾ ಚೀಲದಾಗ ತುಂಬಿಟ್ಟು ಹೋಗ್ಬಿಡುದು. ಮೊದ್ಲ ನಾವು ಅವಸರದಾಗ ಆಧಾರ್ ಕಾರ್ಡ್ ಮಾಡ್ಸಿರಂಗಿಲ್ಲ, ಕೇಸ್ ಆಗಂಗಿಲ್ಲ, ಮುಚ್ಚಿ ಹೋಕ್ಕವನು ವಿಚಾರ ನಿಮ್ದು. ಏನವ ಒಳ್ಳೆಯವರು ಒಳ್ಳೆ ಜನ ಇದಾರ ಅಂತೇಳಿ ಕೆಲ್ಸಕ್ಕೆ ಸೇರಿದ್ದೆ. ಆದ್ರೆ ಈ ಮನ್ಯಾಗ ಹಿಂಗದಿರಿ ಅಂತ ನಾ ಅನ್ಕೊಂಡಿರಲಿಲ್ಲ. ನಾನು ಅಂಕರು ಈ ಮನ್ಯಾಗ ಒಂದು ಕ್ಷಣನೂ ಕೆಲಸ ಮಾಡಂಗಿಲ್ಲ, ನಾ ಬೇರೆ ಮನೆ ನೋಡ್ಕೊತ ಹೊಕ್ಕಿನವ.
ಮಲ್ಲು, ಈಗಾಗ್ಲೇ ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ. ಸುಮ್ಮನೆ ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಬಿಸಾಕ್ತೀನಿ. ಆದ್ರೆ ನನ್ನ ಮನಸ್ಸಿನ ಕಾಮಜ್ಞೆಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ.
ಅಂದರೆ ನಾನು ಈಗ ಹುತ್ತದಲ್ಲಿ ಕೈ ಇಟ್ಟ ಮುತ್ತೈದೆ ಮೈದುನಾ ಜಮದಗ್ನಿ. ಆಗಲಿ, ನಾನು ಪರಮ ಪತಿವ್ರತೆ ಎಂದು ಸಾಬೀತುಪಡಿಸಲು ಆ ಹುತ್ತದಲ್ಲಿ ಕೈ ಹಾಕಿ ಅದು ಯಾವ್ದು ಸಿಗ್ತತ ಅದನ್ನ ಹಾವ ಹೊರಗೆ ತೆಗೆದ ತೋರಿಸ್. ಇದ್ರದ್ದು ಹೆಡಿ ಮೇಲೆ ಕಾಲಿಟ್ಟು ಹೋಗ್ಯಾರವ. ಏನ್ ಮಾಡಕ್ ಬರೋದಿಲ್ಲ. ಈ ರೊಕ್ಕ ರೂಪಾಯಿ ತೋರಿಸಿದ್ರ ಇವ ಬಂದ್ಬಿಡ್ತಾನ ತಿಳ್ಕೊಂಡೆ. ಈ ನಿನ್ನ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ನಾ ಬಡವನ ಇರ್ಬೋದು, ಆದ್ರ ಉಂಡು ಮನಿ ಜನತೆ ಅನ್ಸು ಮನುಷ್ಯ ನಾ ಅಲ್ಲ. ಬೇಕಾದ್ರ ಭಿಕ್ಷೆ ಬೇಡ ತಿಂತೀನಿ, ಆದ್ರ ನೀ ರೊಕ್ಕ ಕೊಡ್ತಿ ಅಂದ ತಕ್ಷಣ ನಂಬಿದ ಮಾಲಕರಿಗೆ ಮೋಸ ಮಾಡುವಂತ ಹರಾಮ್ಕೋರ್ ಮಗನ ಅಲ್ಲ. ಓ, ನನಗಿಲ್ಲಿ ನಿಂದ್ರಕ ಸೇಮ್ ಅನ್ಸಕತೈತಿ. ನಾವಲ್ಲಿವ ಹರ್ಕೋ, ಇದು ಮೊನ್ನೊಂದು ಗುಂಡಿ ಹರಿದಿ ಇದನ್ನಟ್ ಹರಿದ್ ಬಿಡು. ಇರುವ ಒಂದೊಂದು ಜೋಡ್ ಅದಾವ, ಅವನ್ನ ನಾವು ಕಾಕೊಂಡ್ ಇಟ್ಕೊಂಡಿರ್ತೀವಿ.
ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ನೀನೀ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್.
ಬಾಗಿಲಿಗೇನು ಕರೆಂಟ್ ಹಚ್ಚೇನು ಬೆಳಕಿಂಡ ಹೊಕ್ಕನ ಹೋಗನ ಅಂತ ಬೆಳಕಿಂಡಿ ಎಟ್ಟು ಏರ್ ಜಿಗದಿಲ್ಲ ನಾ. ಕಂಟ್ರೋಲ್ನಾಗ ಇಟ್ಕೋಬೇಕಮ್ಮ. ಆದ್ರೆ ಬೆಳಕಿಂಡಿಗೆ ಚಡಿ ಹಾಕ್ಸಿರೇನು ಬೇ? ಹಂಗಾದ್ರೆ ಜಿಗುತ್ತ ಕಠಿಣ ಆಕತ್ ನಾನು. ಯಾಕಂದ್ರೆ ನಾ ಜಿಗದದ್ದು ಎಲ್ಲ ಸುಮ್ಮ ಒಂದಿಟ್ಟು ಕಟ್ಟಿಗೆ ತೊಡಕಿಸಿದ್ರವ್ರು, ಅದನ್ನ ಹಿಂಗೆ ಮಾಡಿದ್ನಿ ಕುಲ್ಲ ಆಗ್ಬಿಡ್ತಿ, ಜಿಗಿದ್ ಬಿಟ್ಟಿದ್ನಿ. ಮತ್ತು ಇವು ಚಡಿ ಅಂದ್ರೆ ನಾ ಇನ್ನು ಅದು ಮಿಷನ್ ತರ್ಬೇಕು, ಇನ್ನು ಚಡಿ ಕಟ್ ಮಾಡಿ ಹೊರಗೆ ಜಿಗಿಬೇಕು ನಾ. ಬ್ಯಾಡ ಬಿಡು, ಬಟನ್ ಆರಿಸಿ ಇಲ್ಲೇ ಬಾಗಲ್ದಾಗ ಹಾಸಿ ಹೋಗ್ಬಿಡ್ತೀನಿ ನಾನು.
ಮಲ್ಲು, ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಈ ಮನೆಯಿಂದಾನೇ ಹೊರ ಹಾಕಿದೆ.
ಎಂತ ಪುಣ್ಯತ್ಗಿತ್ತೇವ ಯವ್ವ. ಮತ್ತು ಪಾಪ ನಿಮ್ಮ ಅತ್ತಿನ ಏನು ಮಾಡಿದು?
ಎಲ್ಲಿ ನನ್ನ ಕಾಮಾಜ್ಞೆಯನ್ನ ಈಡೇರಿಸಿಕೊಳ್ಳಲು ನನ್ನತ್ತೆ ಅಡ್ಡಿ ಆಗ್ತಾಳೋ ಅಂತ ತಿಳಿದು ಅವಳ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಭಿಕ್ಷೆ ಬೇಡಲು ರೋಡಿಗಟ್ಟೆ. ಎಷ್ಟೆಲ್ಲ ಮಾಡಿದವಳು ನಾನು, ಇನ್ನು ನಿನ್ನಂಥವನು ನನಗೆ ಯಾವ ಲೆಕ್ಕ? ಮಲ್ಲು, ನನ್ನ ಮಾತನ್ನ ಕೇಳದೆ ಹೋದ್ರೆ ಚೀರಾಡಿ ಜನ ಕೂಡಿಸ್ತೀನಿ, ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಕತೆ ಕಟ್ತೀನಿ, ಸಾಯೋವರೆಗೂ ಜೈಲು, ಜೈಲ್ನಲ್ಲಿ ಕಂಬಿ ಎಣಿಸೋ ಹಾಗೆ ಮಾಡ್ತೀನಿ. ನೋಡ್ ಮಲ್ಲು, ಸುಮ್ಮನೆ ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಒಂದೇ ಒಂದು ಸಾರಿ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸು. ಬಾ.
ಹೊಯ್ಕೊಂಡ್ ಮಂದಿ ಕುಡಿಸ್ತಾ ಮತ್ ನಾ ಹೇಳ್ತ, ಮತ್ ನಿನ್ಕಿ ಮೊದ್ಲ ನಾನು ಹೊಯ್ಕೊಂಡ್ ಮಂದಿ ಕುಡಿಸ್ತ. ಮತ್ ನಾ ಏನ್ ಕೆಟ್ಟ ದೇವ, ಏನ್ ರಾವ್ಗಿದ್ದೀನಿ ಹೇ, ನೀ ಹಿಂಗತಿ ಅಂತ ನಾ ಅನ್ಕೊಂಡಿರ್ಲಿಲ್ಲ. ಪಾಪ ದೇವ್ರಂತ ನಿಮ್ಮ ಅತ್ತಿ ಮಾವನ ಹೊರಗೆ ಹಾಕಿಬಿಟ್ಟೆ. ಅವ್ರನ್ನ ಹೊರಗೆ ಹಾಕಿರ್ಬೋದು, ಆದ್ರೆ ನಾನು ಹೊರಗೆ ಹಾಕಕ್ ಆಗಂಗಿಲ್ಲ.
ಯಾಕ?
ನೀ ಹೊರಗೆ ಹಾಕೋಕಿತ್ತ ಮೊದಲು ನಾನು ಹೋಗಿರ್ತನಲ್ಲ, ಯಾರನ್ನ ಹಾಕ್ತೀನಿ ಹೊರಗ? ಅವ್ರು ನಿಮ್ಮ ಅತ್ತಿ ನಿಮ್ಮ ಮಾವ ಹೊರಗೆ ಹಾಕಿರ್ಬೋದು, ಆದ್ರ ನಾವೇನ್ರಿ ದುಡ್ಕೊಂಡ್ ತಿನ್ನಾರ. ಈ ಮನೆ ಆದ್ರೂ ಅಷ್ಟ, ಮುಂದಿನ ಮನೆ ಆದ್ರೂ ಅಷ್ಟ ದುಡ್ಕೊಂಡ್ ತಿನ್ನಾರಿಗೆ. ಈ ಮನೆ ಹೆಗಲ ಮೇಲೆ, ಮುಂದಿನ ಮನೆ ತಲೆ ಮೇಲೆ. ಈ ಮನೆ ಆಗ್ಲಿಕ್ಕೂ ಮತ್ತೊಂದ್ ಮನೆ ದುಡ್ಕೊಂಡ್ ತಿತ್ತೀವಿ ನಾವು. ಏನೋ ಒಳ್ಳೆಯವ್ರು ಅದಾರ ಅಂತ ಕೆಲ್ಸಕ್ಕೆ ಸೇರಿದ್ದೆ, ಹಿಂಗದಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸಾವ್ಕಾರ ಬರ್ಲಿಗಪ್ಪ, ಅವ್ರಿಗೆ ಹೇಳ್ಬಿಡ್ತೀನಿ, ಅಲ್ಲಿ ದಾರ್ಯ ಭೇಟಿ ಆಗ್ಬಿಡು. ನೋಡವ್ವ, ನೀ ಎಷ್ಟು ಕಾಡಿದ್ರು ಬರುದಿಲ್ಲ. ಯಾಕಂದ್ರ ನಮ್ಮ ಅಪ್ಪ ಸಾಯೋತ್ನಾಗ ಒಂದ್ ಮಾತು ಹೇಳ್ಸತ್ತಾನ ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದ ಮೇಲೆ ದುಡಿದ್ ಬೆವ್ರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಚೊಲ್ಲು ಸುರಿಸ್ಬೇಡ ಅಂತ ಹೇಳಣ.
ಏನಂತ?
ಅದಕ್ಕ ನಾ ಬಾಳ ಕೆಟ್ಟದ್ನ.
ನೀವು ಬರೋದು ಸ್ವಲ್ಪ ತಡವಾಗಿದ್ರಿ ಈ ಮಲ್ಲು ನನ್ನ ಶೀಲವನ್ನೇ ಹಾಳು ಮಾಡ್ತಿದ್ದಾರೆ.
Wow wow, fantastic fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತೇನೆ. ನನಗೆ ಯಾಕೆ ಮೋಸ ಮಾಡಿದೆ? ನಿನಗೆ ಏನ್ ಬೇಕಾಯ್ತು ಹೇಳು.
ಹೇಳ್ತೀನಿ, ಅದು ಅದು ಹಣದ ಮೇಲಿದ್ದ ವ್ಯಾಮೋಹದಿಂದ ಎಲ್ಲಿವರೆಗೂ ನನ್ನ ತಾಯಿ ಹೇಳಿದಾಗೆ ಕೇಳ್ತಾನೆ ಬಂದೆ. ನನಗೆ ದುಡ್ಡಿರೋರು ಬೇಕಾಗಿತ್ತು, ಹುಡುಕ್ತಿದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ಎಲ್ಲಿ ನಿಮ್ಮ ಹತ್ರ ಇರೋ ಸಿರಿ ಸಂಪತ್ತನ್ನ ದೋಚ್ಕೊಂಡು ಹೋಗೋದಕ್ಕೆ ನನ್ನ ಅತ್ತೆ ಮಾವ ಅಡ್ಡಿ ಹಾಕ್ತಾರೋ ಅಂತ ತಿಳಿದು ಅವ್ರ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಕೊಟ್ಟು ಈ ಮನೆಯಿಂದಾನೇ ಹೊರ ಹಾಕ್ದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ.
ಏ ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕುಡ್ದು. ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ. ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳನ್ನ ನನ್ನ ತಂದೆ ತಾಯಿನ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ್ದು ನೀನು ಎತಕ್ಕಾಗಿ? ದುಡ್ಡಿಗಾಗಿ. ದುಡ್ಡಿಗೋಸ್ಕರ. ದುಡ್ಡಿಗೋಸ್ಕರ ಸೂಳಿಯು ಕೂಡ ರಸ್ತೆಗಿಳಿದು ಬಂದು ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನ್ ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ನಾನು ನಿನ್ನ ಹೆಸರಿಗಷ್ಟೇ ಗಂಡನ. ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಮಣಿ ನಿನ್ನ ಕೊಳಲೆದಕ್ಕೆ ಹರಿದು ಬಿಸಾಕೆ.
ಕರಿಮಣಿ? ಯಾವ ಕರಿಮಣಿ? ಎಲ್ಲಿದೆ ನಿನ್ನ ಕರಿಮಣಿ? ಅಗ್ನಿ ಸಾಕ್ಷಿಯಾಗಿ ನೀ ನನ್ನ ಕೊರಳಿಗೆ ಕರಿಮಣಿಯನ್ನೇ ಕಟ್ಟಿದೀಯಾ? ಇಲ್ಲ. 1000 ಜನರ ಸಮ್ಮುಖದಲ್ಲಿ ಈ ಕರಿಮಣಿ ಸರವನ್ನ ನನ್ನ ಕೊರಳಿಗೆ ಕಟ್ಟಿದ್ರೆ ಈ ಕರಿಮಣಿಯ ಮಾಲೀಕ ನೀನಾಗ್ತಾ ಇದ್ದೆ. ನಿನಗೆ ನನ್ನ ದೇಹ ಸುಖ ಬೇಕಾಗಿತ್ತು, ನನಗೆ ಹೆಸರಿಗೊಬ್ಬ ಗಂಡ ಬೇಕಾಗಿತ್ತು. ಅದಕ್ಕೆ ರಿಜಿಸ್ಟರ್ ಆಫೀಸ್ಗೆ ಕರ್ಕೊಂಡು ಹೋದೆ, ಮಾಲಿ ಬದಲಾಯಿಸಿದೆ, 2 ಸಹಿ ಮಾಡಿಸ್ದೆ, ಕರ್ಕೊಂಡು ಬಂದೆ. ಅಂದ್ಮೇಲೆ ಈ ಕರಿಮಣಿಯ ಮಾಲೀಕ ನೀನಾಗೋದಕ್ಕೆ ಹೇಗೋ ಸಾಧ್ಯ? ಹೌದು, ಅಂದ್ಮೇಲೆ ಈ ಕರಿಮಣಿಯ ಮಾಲೀಕ ನೀನಲ್ಲ. ಹಾ, ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲವೇ ಅಲ್ಲ. ಹೌದು, ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾತೇಚ್ಛ ರಾಮಿ ಎಂದು ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಇವಳನ್ನು ಈ ಮನೆಗೆ ಕರೆದುಕೊಂಡು ಬರಲಿಲ್ಲ. ಕಲಿಕೆಯ ಮಾತನ್ನೇ ಕಲಿತು ಈ ನಿನ್ನ ಅಂಗ ಸೌಂದರ್ಯಕ್ಕೆ ಬೆರಗಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಈ ಮನೆಗೆ ನಿನ್ನನ್ನು ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ನನಗೆ ಇವಾಗ ಅರ್ಥವಾಯ್ತು. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತೆ ಇರಬಾರ್ದು. ನನಗೆ ನೀನು ಮೋಸ ಮಾಡಿದೆಯಲ್ಲ, ನಿನ್ನೆ ನಾನು ಸುಮ್ಮನೆ ಬಿಡ್ತೀನಿ, ನಾನು ಕೂಡ ಬಿಡೋಕ್ ಸಾಧ್ಯನೇ ಇಲ್ಲ. ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲಿಗೆ ಇವಳನ್ನ ಕ್ಷಮೆ ಕೇಳಿಸ್ತೀನಿ, ಅನಂತರ ಇವಳ ಕಥೆಯನ್ನು ನಾನೇ ಮುಗಿಸ್ತೀನಿ.
ಅಪ್ಪಾರ ಸರಿ ರೀ. ಹಾಂ ರೀ, ಆಯ್ತು ರೀ,
ನಾನು ಬರೋರಿಗೆ ಸ್ವಲ್ಪ ಮನೆ ಕಡೆ ಜೋಪಾನ.
ಆಯ್ತು ರೀ. ಇಷ್ಟು ಕಾಲ್ಮರ್ಲಿ ಅವಾಗ ಹೊಡ್ಕೋತಿದ್ರು ನಿನ್ನ ಬಳೆ ಯಾಕೆ ಹಿಂಗಿರ್ತೈತಿ? ಹೌದಿಲ್ರಿ?